ಅವ್ರು ಯಾರು ಇಲ್ಲಿವರೆಗೆ ಯಾಕೆ ಬಂದಿರಲಿಲ್ಲ? ಅವರು ಯಾರು ಯಾಕೆ ಬಂದಿಲ್ಲ? ಈಗ 2900 ಪ್ರಕರಣ ಅಂತೇಳಿ ವಿರೋಧಿ ಕರ್ಸಿದಿರಲ್ಲಪ್ಪ, ಈಗ ಒದ್ದಾಡ್ತಾ ಇದ್ದೀರಿ. ಈ ಕಳೆದ 21ನೇ ತಾರೀಕಿನಿಂದ SIT ರಚನೆ ಆದಮೇಲೆ 10 ದಿವಸ ಆಯ್ತಲ್ವಾ, ಎಷ್ಟು ಜನ ಬಂದೀಗ ಇದರ ವಿಷಯದಲ್ಲಿ SIT ಮುಂದೆ ಅವರ ಒಂದು ಮೇಲಾಗಿರ್ತಕ್ಕಂಥ ಆಕ್ರಮಣದ ಬಗ್ಗೆ ಅರ್ಜಿ ಕೊಟ್ಟಿದ್ದಾರೆ. ಫೋರ್ಸ್ ಮಾಡಿ ನೀವು ಪಾಪ ಯಾರನ್ನ ಕರೆಸ್ಕೊಂಡು ಹೆದರಿಸಿ ಅವರಿಂದ ಒಂದು ಬಲವಂತವಾಗಿ ಹೇಳಿಕೆ ತಗೋತಾ ಇದ್ದೀರಿ. ದಿನಕ್ಕೆ ಒಂದೊಂದು FIR ಕೊಟ್ಟಿದ್ದೀರಿ. ರೇವಣ್ಣ ಅವ್ರ ಮೇಲೆ ಒಂದು ಫಸ್ಟ್ FIR ಹಾಕಿದ್ರಿ, ಆ FIR bailable ಅಂತಕ್ಕಂಥದ್ದು ತೀರ್ಮಾನ ಆಯಿತು. ಅದಕ್ಕೆ ಇದ್ಯಾವುದೋ ಕಿಡ್ನಾಪ್ ಕೇಸು ಅಂತ ತಂದರು. ಅದಕ್ಕೆ ಇನ್ನು ಇದು ಆ ಹೆಣ್ಮಗಳು ಬದುಕಿದ್ದಾರೋ ಸತ್ತಿದ್ದಾರೋ ಯಾರಿಗೂ ಗೊತ್ತಿಲ್ಲ ಅಂತಕ್ಕಂಥದ್ದು ಹೇಳಿದ್ರು. ಎಷ್ಟು ಗಂಟೆಗೆ Arrest ಕರ್ಕೊಂಬಂದ್ರು ಅವ್ರನ್ನ ಎಲ್ಲಿಂದ ಕರ್ಕೊಂಬಂದ್ರು ಮಾಜಾರು ಮಾಡಿದ್ದಾರಾ? ಆ ಹೆಣ್ಮಗಳು 4 ದಿನದಿಂದ ಕೂರಿಸ್ಕೊಂಡವ್ರಲ್ಲ ಅಪಹರಣ ಆಗಿದೆ ಅಂತೇಳಿ, ಅವ್ರನ್ನ ಎಲ್ಲಿಂದ ಕರ್ಕೊಂಬಂದರು ಪೊಲೀಸ್ನವರು? ನಿಮಗೆ ಎಲ್ಲ ಬಂದಿದ್ದ ಮಾಹಿತಿ ಎಂತೆಂಥದ್ದು ಯಾವುದೋ ತೋಟದಿಂದ ಕರ್ಕೊಂಬಂದರು ಅಂತ. ತೋಟದಿಂದ ಕರ್ಕೊಂಬಂದ್ರ 40 ಜನ ಹೋಗಿ ಆ ತೋಟದಲ್ಲಿ ಸರ್ಚ್ ಮಾಡಿದ್ರಲ್ಲ
Dayanand non veg restaurant business ಮಾಡಿ ತಿಂಗಳಿಗೆ 5 ಲಕ್ಷ ಗಳಿಸ್ತಿದ್ದಾರೆ. ನೀವು ಕೂಡ ಅವರಿಂದ ಕಲಿಬೇಕಾ? ಅವ್ರ ಜೊತೆ ವಿಡಿಯೋ ಕಾಲ್ನಲ್ಲಿ ಮಾತಾಡಬೇಕಾ? ಈಗಲೇ ಫ್ರೀಡಂ ಆಪ್ ಡೌನ್ಲೋಡ್ ಮಾಡಿ.
ರಾತ್ರಿ. ಆ 40 ಜನ ಸರ್ಚ್ ಮಾಡಿ ಅಲ್ಲಿ ಹುಡುಕಿದ್ರ ಆಯಮ್ಮನ್ನ. ಆಯಮ್ಮನ ಎಲ್ಲಿಂದ ಕರ್ಕೊಂಬಂದ್ರಿ? ಆಯಮ್ಮನ ಕರ್ಕೊಂಬಂದಿದ್ದು ನಿಮ್ಮ ಹುಣಸೂರಿನ ಕರಿಗೌಡ ರಸ್ತೆಯಲ್ಲಿ ಇರ್ತಕ್ಕಂಥ ಅವ್ರ ರಿಲೇಷನ್ ಮನೆ, ಯಾರೋ ಪವಿತ್ರ ಅಂತೇಳಿ, ಅವ್ರ ಮನೆಯಿಂದ ಯಾವನೋ DSP ಹೋದ ಕರ್ಕೊಂಬಂದ. ಆ DSPಗೂ ಯಾರು ಮಾಹಿತಿ ಕೊಟ್ಟರು? ಇವೆಲ್ಲ ದೊಡ್ಡ ಇಶ್ಯೂ ಇದೆ, ಆಯಿತಾ? ಇದು ನಡೆದಿರ್ತಕ್ಕಂಥದ್ದು. 4 ದಿನ ಆಯಿತು, ಜಡ್ಜ್ ಮುಂದೆ ಯಾತಕ್ಕೆ ಇನ್ನೂ ಪ್ರೆಸೆಂಟ್ ಮಾಡಲಿಲ್ಲ? 12 ಜನ ಆ ಒಂದು ಅಪಹರಣಕ್ಕೆ ಒಳಗಾಗಿರ್ತಕ್ಕಂಥದ್ದು ಅಂತ ಏನು ಆಪಾದನೆ ಮಾಡಿದ್ದೀರಿ. ಅವ್ರ ಕುಟುಂಬದ 12 ಜನಗಳನ್ನು ಕಳೆದ 3 ದಿನದಿಂದ ಕರ್ಕೊಂಬಂದು ಕುಮಾರ್ ಕುಬ್ಬ ಗೆಸ್ಟ್ ಹೌಸಲ್ಲಿ ರಾಜಾತಿಥ್ಯ ಕೊಟ್ಟು ಇಟ್ಕೊಂಡಿದ್ದೀರಲ್ಲಪ್ಪ, ಯಾಕೆ ಇಟ್ಕೊಂಡಿದ್ದೀರಿ?
ಈಗಲೂ ಇದಾರಂತೆ ಸರ್ ಕುಮಾರ ಕೃಪದಲ್ಲಿ.
ಹಾಂ, ಏನು ಹೇಳಿ
ಈಗಲೂ ಇದಾರ.
ಮಾಹಿತಿ ಬಂದಿದ್ದು ಹೇಳ್ತಾ ಇದ್ದೀನಪ್ಪ. ಈ ಥರ 12 ಜನ ಕರ್ಕೊಂಬಂದವ್ರೆ ಅಂತೇಳಿ ಅವ್ರ ಫ್ಯಾಮಿಲಿ ಅವ್ರನ್ನ. ಈಗ 4 ದಿನದಿಂದ ಜಡ್ಜ್ ಮುಂದೆ ಕರ್ಕೊಂಡು ಹೋಗಿದೆ. 4 ದಿನದಿಂದ ಏನು ಮಾಡ್ತಾವ್ರೆ? ಆ ಹೆಣ್ಮಗಳನ್ನ ಕೂರಿಸ್ಕೊಂಡು ಒತ್ತಾಯ ಹಾಕೊಂಡು ಕೂತವ್ರೆ ಅಷ್ಟೇ ತಾನೆ.
ಸರ್, ಮುಂದೆ ನಿಮ್ಮ ಹೋರಾಟ ಹೆಂಗಿರುತ್ತೆ?